ಇಂದು ನಾನು ನಿಮ್ಮ ಮಾರ್ಗದರ್ಶಕ ಯಾರು ಎಂಬುದರ ಕುರಿತು ಮಾತನಾಡಲು ಬಯಸುತ್ತೇನೆ.
Today, I'd like to talk about who is your mentor.
ಈ ಪ್ರಶ್ನೆಗೆ ನೀವೆಲ್ಲರೂ ಇಂದು ಸ್ಪಷ್ಟ ಉತ್ತರವನ್ನು ಸ್ವೀಕರಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
I hope that you will all receive a clear answer to this question today. First, let's take a look at the definition for a mentor.
ಮಾರ್ಗದರ್ಶಕನ ವ್ಯಾಖ್ಯಾನವನ್ನು ನೋಡೋಣ.
As we can see,
ನಾವು ನೋಡುವಂತೆ ಮಾರ್ಗದರ್ಶಕ ಪದದ ಪ್ರಮುಖ ವ್ಯಾಖ್ಯಾನವು ಅನುಭವಿ ಸಲಹೆಗಾರ.
the core definition of the word mentor is an experienced advisor.
ಅದರ ಸಮಾನಾರ್ಥಕ ಪದಗಳ ಮೂಲಕ ಮಾರ್ಗದರ್ಶಕರ ಪಾತ್ರ ಏನೆಂದು ನಾವು ಅರ್ಥಮಾಡಿಕೊಳ್ಳಬಹುದು.
Through its synonyms, we can understand what the role of a mentor is. A mentor is an advisor, a guide, or a teacher.
ಮಾರ್ಗದರ್ಶಕ ಎಂದರೆ ಸಲಹೆಗಾರ, ಮಾರ್ಗದರ್ಶಿ ಅಥವಾ ಶಿಕ್ಷಕ. ಈಗ ನಾವು ಏಕೆ ಮಾರ್ಗದರ್ಶಕರನ್ನು ಹೊಂದಿರಬೇಕು ಎಂಬುದರ ಕುರಿತು ಯೋಚಿಸೋಣ.
Now, let's think about why we should have a mentor.
ಒಬ್ಬ ಮಾರ್ಗದರ್ಶಕ ಸಲಹೆಗಾರನಾಗಿದ್ದಾನೆ.
A mentor is an advisor. An advisor is a person who helps someone, right?
ಸಲಹೆಗಾರ ಎಂದರೆ ಯಾರಿಗಾದರೂ ಸಹಾಯ ಮಾಡುವ ವ್ಯಕ್ತಿ ಅಲ್ಲವೇ?
No matter what the discipline is, the mentor's role is to assist his mentee to become successful.
ಯಾವುದೇ ಶಿಸ್ತು ಇರಲಿ, ಮಾರ್ಗದರ್ಶಕರ ಪಾತ್ರವು ಮಾರ್ಗದರ್ಶನಕ್ಕೆ ಗುರಿಯಾದವರು ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಬೇರೊಬ್ಬರ ಸಹಾಯವನ್ನು ಪಡೆಯದೆ ನೀವೆಲ್ಲರೂ ಎಲ್ಲವನ್ನೂ ಪರಿಪೂರ್ಣವಾಗಿ ಸ್ವತಃ ನೀವೇ ಮಾಡಬಹುದೇ?
In your life, can you all do everything perfectly without receiving help from someone else? No one can, right?
ಯಾರಿಂದಲೂ ಸಾಧ್ಯವಿಲ್ಲ ಅಲ್ಲವೇ?
When we look back on our lives, we realize that we received the help from a mentor many times to get where we are today.
ನಾವು ನಮ್ಮ ಜೀವನವನ್ನು ಹಿಂತಿರುಗಿ ನೋಡಿದಾಗ ಇಂದು ಇರುವ ಸ್ಥಳವನ್ನು ತಲುಪಲು ಅನೇಕ ಬಾರಿ ಮಾರ್ಗದರ್ಶಕರಿಂದ ಸಹಾಯವನ್ನು ಪಡೆದಿದ್ದೇವೆ ಎಂದು ನಾವು ಅರ್ಥಮಾಡಿಕೊಳ್ಳುತ್ತೇವೆ. ಮಾರ್ಗದರ್ಶಕರ ಸಹಾಯವಿಲ್ಲದೆ ಯಶಸ್ವಿಯಾದವರು ಯಾರೊಬ್ಬರೂ ಇಲ್ಲ.
There's no one who became successful without the help of a mentor. Your success depends mainly on two factors.
ನಿಮ್ಮ ಯಶಸ್ಸು ಮುಖ್ಯವಾಗಿ ಎರಡು ಅಂಶಗಳ ಮೇಲೆ ಅವಲಂಬಿತವಾಗಿದೆ.
First, the quality of the advice, and second, your motivation to follow the mentor's advice.
ಮೊದಲನೆಯದಾಗಿ ಸಲಹೆಯ ಗುಣಮಟ್ಟ ಮತ್ತು ಎರಡನೆಯದಾಗಿ ಮಾರ್ಗದರ್ಶಕರ ಸಲಹೆಯನ್ನು ಅನುಸರಿಸಲು ನಿಮ್ಮ ಪ್ರೇರಣೆ.
No matter your motivation, your results can only be as high as the quality of the advice that you follow.
ನಿಮ್ಮ ಪ್ರೇರಣೆ ಏನೇ ಇರಲಿ, ನಿಮ್ಮ ಫಲಿತಾಂಶಗಳು ನೀವು ಅನುಸರಿಸುವ ಸಲಹೆಯ ಗುಣಮಟ್ಟವನ್ನು ಮಾತ್ರ ಹೆಚ್ಚಿಸಬಹುದು.
Therefore, we can easily understand that a big part of our success depends on who our mentor is.
ಆದ್ದರಿಂದ ನಮ್ಮ ಯಶಸ್ಸಿನ ದೊಡ್ಡ ಭಾಗವು ನಮ್ಮ ಮಾರ್ಗದರ್ಶಕ ಯಾರು ಎಂಬುದರ ಮೇಲೆ ಅವಲಂಬಿತವಾಗಿದೆ ಎಂದು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು.
There are many examples of people who were successful with the help of special mentors.
ವಿಶೇಷ ಮಾರ್ಗದರ್ಶಕರ ಸಹಾಯದಿಂದ ಯಶಸ್ವಿಯಾದ ಅನೇಕ ಉದಾಹರಣೆಗಳಿವೆ. ಇಂದು ನಾನು ನಿಮಗೆ ಮೂರು ಉದಾಹರಣೆಗಳನ್ನು ನೀಡುತ್ತೇನೆ.
Today, I'll provide you with three examples. First, I'd like to discuss Mark Zuckerberg.
ಮೊದಲಿಗೆ ನಾನು mark Zuckerberg ಕುರಿತು ಚರ್ಚಿಸಲು ಬಯಸುತ್ತೇನೆ. ಅವರು apple ಸಂಸ್ಥೆಯ ಸಂಸ್ಥಾಪಕರಾದ Steve jobs ಅವರನ್ನು ತಮ್ಮ ಮಾರ್ಗದರ್ಶಕರಲ್ಲಿ ಒಬ್ಬರು ಎಂದು ಉಲ್ಲೇಖಿಸಿದ್ದಾರೆ.
He mentioned Steve Jobs, the founder of Apple, as one of his mentors. Another example is Bill Gates.
ಇನ್ನೊಂದು ಉದಾಹರಣೆ ಬಿಲ್ ಗೇಟ್ಸ್.
One of his mentors was Warren Buffett.
ಅವರ ಮಾರ್ಗದರ್ಶಕರಲ್ಲಿ ಒಬ್ಬರು ವಾರೆನ್ ಬಫೆಟ್. ಬಹಳ ಆಸಕ್ತಿದಾಯಕವಾಗಿದೆ.
Interestingly enough, it was his mother who helped him first meet his mentor.
ತನ್ನ ಮಾರ್ಗದರ್ಶಕರನ್ನು ಮೊದಲು ಭೇಟಿಯಾಗಲು ಸಹಾಯ ಮಾಡಿದ್ದು ಅವರ ತಾಯಿಯಾಗಿದ್ದಾರೆ.
Now, let's have a look at an example of an entire nation, the USA.
ಈಗ ಇಡೀ ರಾಷ್ಟ್ರದ ಉದಾಹರಣೆಯನ್ನು ನೋಡೋಣ, America. Into 1776ರಲ್ಲಿ ಸ್ಥಾಪನೆಯಾದ ಅಮೆರಿಕ ವಿಶ್ವದಾದ್ಯಂತ ಅತಿದೊಡ್ಡ ಆರ್ಥಿಕ ಮತ್ತು ಮಿಲಿಟರಿ ಶಕ್ತಿಯನ್ನು ಹೊಂದಿದೆ.
Today, the USA, which was only founded in 1776, is the biggest economic and military power worldwide. How could the USA become the most powerful country in less than 250 years?
250 ವರ್ಷಗಳಿಗಿಂತಲೂ ಕಡಿಮೆ ಅವಧಿಯಲ್ಲಿ America ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವಾಗಲು ಹೇಗೆ ಸಾಧ್ಯ?
The foundation of every nation is its constitution.
ಪ್ರತಿಯೊಂದು ರಾಷ್ಟ್ರದ ಅಡಿಪಾಯ ಅದರ ಸಂವಿಧಾನವಾಗಿದೆ.
While there may be different factors for the success of the USA, the Constitution was a primary factor.
America ಯಶಸ್ಸಿಗೆ ವಿಭಿನ್ನ ಅಂಶಗಳಿದ್ದರೂ ಸಂವಿಧಾನವು ಪ್ರಾಥಮಿಕ ಅಂಶವಾಗಿದೆ.
The Constitution had to ensure that the USA would unite well, despite its citizens being from many different backgrounds, cultures, and religions.
ಅದರ ನಾಗರಿಕರು ವಿವಿಧ ಹಿನ್ನೆಲೆ, ಸಂಸ್ಕೃತಿಗಳು ಮತ್ತು ಧರ್ಮಗಳ ಹೊರತಾಗಿಯೂ America ಚೆನ್ನಾಗಿ ಒಗ್ಗೂಡುವುದನ್ನು ಸಂವಿಧಾನವು ಖಚಿತಪಡಿಸಿಕೊಳ್ಳಬೇಕಾಗಿತ್ತು. ಸ್ಥಾಪಕ ಪಿತಾಮಹರು ತಮ್ಮನ್ನು ತಾವೇ ಹೀಗೆ ಕೇಳಿಕೊಂಡರು: ಇಷ್ಟು ವೈವಿಧ್ಯತೆಯೊಂದಿಗೆ ನಾವು ಹೇಗೆ ರಾಷ್ಟ್ರವನ್ನು ಬೆಳೆಸಬಹುದು?
The Founding Fathers asked themselves, how can we grow a nation with so much diversity?
British ವಸ್ತು ಸಂಗ್ರಹಾಲಯದಲ್ಲಿ ಸ್ಥಾಪಕ ಪಿತಾಮಹರ ಮೇಲೆ ಯಾರು ಪ್ರಭಾವ ಬೀರಿದರು ಎಂಬುದರ ಕುರಿತು ಒಂದು ಕಲಾಕೃತಿಯು ಒಳನೋಟವನ್ನು ಒದಗಿಸುತ್ತದೆ.
In the British Museum, there's an artifact that provides insight into who influenced the Founding Fathers. It was the Cyrus Cylinder.
ಅದು ಕೋರೆಷನ್ ಸಿಲಿಂಡರ್ ಆಗಿತ್ತು.
Neil MacGregor, the director of the British Museum, explained that the Founding Fathers were influenced by King Cyrus of Persia.
British ಮ್ಯೂಸಿಯಂನ ನಿರ್ದೇಶಕರಾದ ನೀಲ್ ಮೆಕ್ಗ್ರೆಗರ್ ಸ್ಥಾಪಕ ಪಿತಾಮಹರು ಪಾರಸಿಯ ಅರಸನಾದ ಕೋರೆಷನಿಂದ ಪ್ರಭಾವಿತರಾಗಿದ್ದರು ಎಂದು ವಿವರಿಸಿದರು.
He successfully ruled over many different kinds of people and cultures.
ಅವರು ವಿವಿಧ ರೀತಿಯ ಜನರು ಮತ್ತು ಸಂಸ್ಕೃತಿಗಳನ್ನು ಯಶಸ್ವಿಯಾಗಿ ಆಳಿದರು. ಈ ಕಾರಣದಿಂದಾಗಿ ಅಮೆರಿಕಾ ಬಹುಸಾಂಸ್ಕೃತಿಕ ರಾಜ್ಯವನ್ನು ಹೇಗೆ ಆಳಬಹುದು ಎಂದು ಯೋಚಿಸುತ್ತಿರುವಾಗ ಥಾಮಸ್ Jefferson ಸ್ಫೂರ್ತಿಗಾಗಿ ಕೋರೆಷನ ಕಡೆಗೆ ತಿರುಗಿದರು.
Because of this, when the USA was thinking about how they could govern a multicultural state, Thomas Jefferson turned to Cyrus for inspiration. He even ordered his grandson to study the acts of King Cyrus.
ಅರಸ ಕೋರೆಷನ ಕೃತ್ಯಗಳನ್ನು ಅಧ್ಯಯನ ಮಾಡಲು ಅವರು ತನ್ನ ಮೊಮ್ಮಗನಿಗೆ ಆದೇಶಿಸಿದರು.
King Cyrus inspired the Constitution, which the foundation of the USA was built upon.
ಅರಸ ಕೋರೆಷನು ಅಮೆರಿಕಾದ ಅಡಿಪಾಯವನ್ನು ನಿರ್ಮಿಸಿದ ಸಂವಿಧಾನವನ್ನು ಪ್ರೇರೇಪಿಸಿದರು.
Normally, when a king conquers a kingdom, he usually takes control over the conquered people and makes them work for him.
ಸಾಮಾನ್ಯವಾಗಿ ಒಬ್ಬ ರಾಜನು ರಾಜ್ಯವನ್ನು ವಶಪಡಿಸಿಕೊಂಡಾಗ ಅವನು ಸಾಮಾನ್ಯವಾಗಿ ವಶಪಡಿಸಿಕೊಂಡ ಜನರ ಮೇಲೆ ಹಿಡಿತ ಸಾಧಿಸುತ್ತಾನೆ ಮತ್ತು ಅವರಿಗೆ ಕೆಲಸ ಮಾಡುವಂತೆ ಮಾಡುತ್ತಾನೆ. ಆದರೆ ಕೋರೆಷನು ಸಂಪೂರ್ಣವಾಗಿ ವಿಭಿನ್ನವಾಗಿದ್ದನು.
But Cyrus was completely different. The Israelites who had been oppressed by Babylon were freed by Cyrus and allowed to return to their own country.
ಬಾಬೆಲಿನಿಂದ ತುಳಿತಕ್ಕೊಳಗಾದ ಇಸ್ರಾಯೇಲ್ಯರು ಕೋರೆಷನಿಂದ ಬಿಡುಗಡೆ ಹೊಂದಿದರು ಮತ್ತು ತಮ್ಮ ಮನೆಗೆ ಹಿಂತಿರುಗಲು ಅನುಮತಿಸಿದನು. ಅವರು ಯೆರೂಸಲೇಮಿನಲ್ಲಿ ತಮ್ಮ ದೇವರ ಆಲಯವನ್ನು ಪುನರ್ನಿರ್ಮಿಸಲು ಕೋರೆಷನಿಂದ ಘೋಷಣೆಯನ್ನು ಸ್ವೀಕರಿಸಲಿಲ್ಲ, ಆದರೆ ಬೆಂಬಲ ಸಾಮಗ್ರಿಗಳನ್ನು ಪಡೆದರು.
They not only received a proclamation from Cyrus to rebuild their God's temple in Jerusalem, but even received support materials. Cyrus didn't come to this decision by himself.
ಸ್ವತಃ ಕೋರೆಷನೇ ಈ ನಿರ್ಧಾರಕ್ಕೆ ಬಂದಿಲ್ಲ.
He too had a mentor.
ಅವರಿಗೂ ಒಬ್ಬ ಮಾರ್ಗದರ್ಶಕರಿದ್ದರು. ನಾನು ನಿನ್ನ ಮುಂದೆ ಹೋಗಿ, ನಾನು ಕೋರೆಷನನ್ನು ಧರ್ಮೋದ್ದೇಶದಿಂದ ಉನ್ನತಿಗೆ ತಂದು ನೆವಿಸಿದ್ದೇನೆ.
I will go before you. I will raise up Cyrus. I will make all his ways straight.
ಅವನ ಮಾರ್ಗಗಳನ್ನೆಲ್ಲ ಸರಾಗ ಮಾಡುವೆನು. ಅವನು ನನ್ನ ಪಟ್ಟಣವನ್ನು ತಿರುಗಿ ಕಟ್ಟಿ ಕ್ರಯವನ್ನಾಗಲಿ ಬಹುಮಾನವನ್ನಾಗಲಿ ಕೇಳಿಕೊಳ್ಳದೆ ಸೆರೆಯಾದ ನನ್ನ ಜನರನ್ನು ಬಿಡುಗಡೆ ಮಾಡುವನು.
He will rebuild my city and set my exiles free. This prophecy in Isaiah was given about 170 years before Cyrus conquered Babylon.
ಯೆಶಾಯದಲ್ಲಿರುವ ಈ ಪ್ರವಾದನೆಯು ಕೋರೆಷನು ಬಾಬೆಲನ್ನು ವಶಪಡಿಸಿಕೊಳ್ಳುವ ಸುಮಾರು 170 ವರ್ಷಗಳ ಮೊದಲು ಬರೆಯಲ್ಪಟ್ಟಿತು.
God Almighty not only has a lot of experience, which every good mentor should have, but he can even foresee the future.
ಸರ್ವಶಕ್ತ ದೇವರು ಪ್ರತಿಯೊಬ್ಬ ಉತ್ತಮ ಮಾರ್ಗದರ್ಶಕನು ಹೊಂದಿರಬೇಕಾದ ಬಹಳಷ್ಟು ಅನುಭವವನ್ನು ಮಾತ್ರ ಹೊಂದಿಲ್ಲ, ಆದರೆ ಅವರು ಭವಿಷ್ಯವನ್ನು ಸಹ ಮೊದಲೇ ನೋಡಬಹುದು.
We understand that God is an excellent mentor, right?
ದೇವರು ಅತ್ಯುತ್ತಮ ಮಾರ್ಗದರ್ಶಕ ಎಂದು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು, ಅಲ್ಲವೇ?
It was God who ordered Cyrus to set the Israelites free and rebuild the Temple of Jerusalem.
ಇಸ್ರಾಯೇಲ್ಯರನ್ನು ಬಿಡುಗಡೆ ಮಾಡಲು ಮತ್ತು ಯೆರೂಸಲೇಮ್ ಆಲಯವನ್ನು ಪುನರ್ನಿರ್ಮಿಸಲು ಕೋರೆಷನಿಗೆ ಆದೇಶಿಸಿದ್ದು ದೇವರಾಗಿದ್ದಾರೆ.
Therefore, King Cyrus was a unique king who went down in history as an inspiration for the founding fathers of the United States.
ಆದ್ದರಿಂದ ಕೋರೆಷನು ಅಮೆರಿಕಾದ ಸ್ಥಾಪಕ ಪಿತಾಮಹರಿಗೆ ಸ್ಫೂರ್ತಿಯಾಗಿ ಇತಿಹಾಸದಲ್ಲಿ ಉಳಿದ ಒಬ್ಬ ವಿಶಿಷ್ಟ ಅರಸನಾಗಿದ್ದಾನೆ.
Now, let's see who is the mentor of the Church of God.
ಈಗ ಚರ್ಚ್ ಆಫ್ ಗಾಡ್ನ ಮಾರ್ಗದರ್ಶಕರು ಯಾರು ಎಂದು ನೋಡೋಣ.
Christianity, which has spread worldwide, is now dramatically declining.
ಲೋಕದಾದ್ಯಂತ ಹರಡಿರುವ ಕ್ರೈಸ್ತ ಧರ್ಮವು ಈಗ ನಾಟಕೀಯವಾಗಿ ಅವನತಿ ಹೊಂದುತ್ತಿದೆ.
For example, Europe is known for their extensive Christian background.
ಉದಾಹರಣೆಗೆ, ಯುರೋಪ್ ತಮ್ಮ ವ್ಯಾಪಕವಾದ ಕ್ರೈಸ್ತ ಧರ್ಮದ ಹಿನ್ನೆಲೆಗೆ ಹೆಸರುವಾಸಿಯಾಗಿದೆ. ಆದರೆ European ದೇವತಾಶಾಸ್ತ್ರಜ್ಞರು ಸಹ ಈಗ ಕ್ರೈಸ್ತ ಧರ್ಮದ ಅವನತಿಯನ್ನು ಅಧ್ಯಯನ ಮಾಡುತ್ತಿದ್ದಾರೆ.
But even European theologians are now studying the decline of Christianity.
The Guardian ಲೇಖನವೊಂದರಲ್ಲಿ ದೇವತಾಶಾಸ್ತ್ರದ professor Stephen ಬುಲ್ಲಿವಂಟ್ ಹೀಗೆ ಹೇಳಿದರು: ಕ್ರೈಸ್ತ ಧರ್ಮವು ಪೂರ್ವನಿಯೋಜಿತವಾಗಿ ರೂಢಿಯಾಗಿ ಕಣ್ಮರೆಯಾಗಿದೆ ಮತ್ತು ಬಹುಶಃ ಒಳ್ಳೆಯದಕ್ಕಾಗಿ ಕಣ್ಮರೆಯಾಗಿ ಹೋಗಿದೆ.
In an article by The Guardian, Stephen Bullivant, professor of theology, said, Christianity is default as a norm is gone, and probably Gone for good. This phenomenon is occurring worldwide in Christianity.
ಈ ವಿದ್ಯಮಾನವು ಲೋಕದಾದ್ಯಂತ ಕ್ರೈಸ್ತಧರ್ಮದಲ್ಲಿ ಕಂಡುಬರುತ್ತದೆ. ಕ್ರೈಸ್ತಧರ್ಮ ಇನ್ನು ಮುಂದೆ ಯಶಸ್ವಿಯಾಗುವುದಿಲ್ಲ ಎಂದು ಒಬ್ಬರು ಹೇಳಬಹುದು.
One can say that Christianity is no longer successful.
ಇದರ ಹೊರತಾಗಿಯೂ World Mission Society Church of God ಬೆಳೆಯುತ್ತಲೇ ಇದೆ.
Despite this, the World Mission Society Church of God is continuing to grow. Their voluntary services astonish the world.
ಅವರ ಸ್ವಯಂ ಸೇವೆ ಲೋಕವನ್ನು ಬೆರಗುಗೊಳಿಸುತ್ತಿದೆ.
For this reason, the Church of God has received many different presidential awards, like the UK Queen's Award for Voluntary Service, 3 different presidential certificates in Korea, and the US President's Volunteer Service Award.
ಈ ಕಾರಣಕ್ಕಾಗಿ ಚರ್ಚ್ ಆಫ್ ಗಾಡ್ ಅನೇಕ ವಿಭಿನ್ನ ಅಧ್ಯಕ್ಷೀಯ ಪ್ರಶಸ್ತಿಗಳನ್ನು ಸ್ವೀಕರಿಸಿದೆ. ಉದಾಹರಣೆಗೆ ಸ್ವಯಂಸೇವಕ ಸೇವೆಗಾಗಿ ಯುಕೆ Queens ಪ್ರಶಸ್ತಿ, ಕೊರಿಯಾದಲ್ಲಿ ಮೂರು ವಿಭಿನ್ನ ಅಧ್ಯಕ್ಷೀಯ ಪ್ರಮಾಣಪತ್ರಗಳು ಮತ್ತು ಅಮೆರಿಕಾದ ಅಧ್ಯಕ್ಷರ ಸ್ವಯಂಸೇವಕ ಸೇವಾ ಪ್ರಶಸ್ತಿ.
But these awards are only a small success compared to the greatest success.
ಆದರೆ ಈ ಪ್ರಶಸ್ತಿಗಳು ಚರ್ಚ್ ಆಫ್ ಗಾಡ್ನ ಶ್ರೇಷ್ಠ ಯಶಸ್ಸಿಗೆ ಹೋಲಿಸಿದರೆ ಸಣ್ಣ ಯಶಸ್ಸು ಮಾತ್ರವಾಗಿದೆ.
Bill Gates said that one of the things he learned from his mentor Buffett was how precious time is.
ಸಮಯವು ಎಷ್ಟು ಅಮೂಲ್ಯವಾಗಿದೆ ಎಂಬುದನ್ನು ಬಿಲ್ ಗೇಟ್ಸ್ ಅವರು ತಮ್ಮ ಮಾರ್ಗದರ್ಶಕ Buffett ಅವರಿಂದ ಕಲಿತ ವಿಷಯವಾಗಿದೆ ಎಂದು ಹೇಳಿದರು.
No matter how much money you've got, you cannot buy time.
ನಿಮ್ಮ ಬಳಿ ಹೆಚ್ಚು ಹಣವಿದ್ದರೂ ನೀವು ಸಮಯವನ್ನು ಖರೀದಿಸಲು ಸಾಧ್ಯವಿಲ್ಲ.
All of us have a 24-hour day, right?
ನಮಗೆಲ್ಲರಿಗೂ ಒಂದು ದಿನಕ್ಕೆ 24 ಗಂಟೆಗಳಿವೆ ಅಲ್ಲವೇ?
Even the richest people cannot add 1 year to their life.
ಶ್ರೀಮಂತರು ಕೂಡ ತಮ್ಮ ಜೀವನಕ್ಕೆ ಒಂದು ವರ್ಷವನ್ನು ಸೇರಿಸಲು ಸಾಧ್ಯವಿಲ್ಲ. ಆದರೆ ದೇವರ ಮಕ್ಕಳಾದ ನಮಗೆ ನಿತ್ಯಜೀವ ಮತ್ತು ಮರಣ, ದುಃಖ, ಗೋಳಾಟ ಅಥವಾ ನೋವು ಇಲ್ಲದ ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ವಾಗ್ದಾನವನ್ನು ನೀಡಲಾಗಿದೆ.
The children of God were promised eternal life and entering the everlasting kingdom of heaven, where there's no more death, nor mourning, nor crying, nor pain. Among all our achievements, this is truly the greatest success, right?
ನಮ್ಮ ಎಲ್ಲಾ ಸಾಧನೆಗಳಲ್ಲಿ ಇದು ನಿಜವಾಗಿಯೂ ದೊಡ್ಡ ಯಶಸ್ಸಾಗಿದೆ, ಅಲ್ಲವೇ?
Surely there's a mentor in the Church of God that made it so successful.
ಖಂಡಿತವಾಗಿಯೂ ಚರ್ಚ್ ಆಫ್ ಗಾಡ್ ಅನ್ನು ಯಶಸ್ವಿಯಾಗಿಸಿದ ಒಬ್ಬ ಮಾರ್ಗದರ್ಶಕರಿದ್ದಾರೆ.
For the Lamb at the center of the throne will be their shepherd.
ಸಿಂಹಾಸನದ ಮಧ್ಯದಲ್ಲಿರುವ ಯಜ್ಞದ ಕುರಿಯಾದಾತನು ಅವರಿಗೆ ಕುರುಬನಂತಿದ್ದು ಜೀವಜಲದ ಒರತೆಗಳ ಬಳಿಗೆ ನಡೆಸುತ್ತಾನೆ.
He will lead them to springs of living water.
ಯಜ್ಞದ ಕುರಿಯಾದಾತನು ಅವರಿಗೆ ಕುರುಬನಂತಿದ್ದು ಅವರನ್ನು ನಡೆಸುತ್ತಾನೆ ಎಂಬುದು ದೇವರು ಅವರ ಮಾರ್ಗದರ್ಶಕರಾಗುತ್ತಾರೆ ಎಂದು ಅರ್ಥವಲ್ಲವೇ?
Does the Lamb will be their shepherd and lead them not mean that God will be their mentor? Isaiah also prophesied that God would be our mentor.
ದೇವರು ನಮ್ಮ ಮಾರ್ಗದರ್ಶಕರಾಗುತ್ತಾರೆ ಎಂದು ಯೆಶಾಯನು ಪ್ರವಾದಿಸಿದನು.
All your children will be taught by the Lord, and great will be their peace.
ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗಿರುವರು, ಅವರಿಗೆ ಅಧಿಕ ಸುಕ್ಷೇಮವಾಗುವುದು.
A mentor is a teacher.
ಮಾರ್ಗದರ್ಶಕ ಎಂದರೆ ಶಿಕ್ಷಕ.
This is another prophecy that shows that God will be our mentor.
ಇದು ದೇವರು ನಮ್ಮ ಮಾರ್ಗದರ್ಶಕರಾಗುತ್ತಾರೆ ಎಂದು ತೋರಿಸುವ ಮತ್ತೊಂದು ಪ್ರವಾದನೆಯಾಗಿದೆ.
Then, how come so many Christian churches are not successful anymore, even though they believe in God?
ಹಾಗಾದರೆ ಎಷ್ಟೋ ಕ್ರೈಸ್ತಧರ್ಮ ಸಭೆಗಳು ದೇವರನ್ನು ನಂಬಿದ್ದರೂ ಯಶಸ್ವಿಯಾಗದೇ ಇರುವುದು ಹೇಗೆ?
In Isaiah, your children, whom do they refer to?
ಯೆಶಾಯದಲ್ಲಿ ನಿಮ್ಮ ಮಕ್ಕಳು ಎಂಬುದು ಯಾರನ್ನು ಸೂಚಿಸುತ್ತಾರೆ?
When we read the previous verses, we realize that your children here refer to the children of the city of Jerusalem.
ನಾವು ಹಿಂದಿನ ವಚನಗಳನ್ನು ಓದಿದಾಗ ನಿಮ್ಮ ಮಕ್ಕಳು ಎಂಬುದು ಯೆರೂಸಲೇಮ್ ಮಕ್ಕಳನ್ನು ಸೂಚಿಸುತ್ತಾರೆಂದು ನಾವು ಅರಿತುಕೊಳ್ಳುತ್ತೇವೆ.
Then whom does Jerusalem refer to?
ಹಾಗಾದರೆ ಯೆರೂಸಲೇಮ್ ಯಾರನ್ನು ಸೂಚಿಸುತ್ತಾರೆ?
But the Jerusalem that is above is free, and she is our mother.
ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
The reality of this Jerusalem is our heavenly mother.
ಯೆರೂಸಲೇಮಿನ ಸತ್ಯತ್ವ ನಮ್ಮ ಪರಲೋಕದ ತಾಯಿಯಾಗಿದ್ದಾರೆ.
Her children are those that will be successful in entering the kingdom of heaven.
ಆಕೆಯ ಮಕ್ಕಳು ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದರಲ್ಲಿ ನಿಜವಾಗಿಯೂ ಯಶಸ್ವಿಯಾಗುತ್ತಾರೆ.
The Church of God is the only church today which believes in God the Mother.
ಚರ್ಚ್ ಆಫ್ ಗಾಡ್ ಇಂದು ತಾಯಿ ದೇವರನ್ನು ನಂಬುವ ಏಕೈಕ ಸಭೆಯಾಗಿದೆ.
ಇಂದು ನಮ್ಮೊಂದಿಗೆ ನೆಲೆಸಿರುವ ನಮ್ಮ ಪರಲೋಕದ ತಾಯಿ ಚರ್ಚ್ ಆಫ್ ಗಾಡ್ನ ಮಾರ್ಗದರ್ಶಕರಾಗಿದ್ದಾರೆ.
Our Heavenly Mother, who dwells with us today, is the mentor of the Church of God. For this reason, the Church of God is successful in everything they do.
ಈ ಕಾರಣಕ್ಕಾಗಿ ಅವರು ಮಾಡುವ ಎಲ್ಲದರಲ್ಲೂ ಚರ್ಚ್ ಆಫ್ ಗಾಡ್ ಯಶಸ್ವಿಯಾಗಿದೆ.
Just like a physical mother devotes herself to playing the role of a mentor for her child, our Heavenly Mother does the same.
ಒಬ್ಬ ದೈಹಿಕ ತಾಯಿ ತನ್ನ ಮಗುವಿಗೆ ಮಾರ್ಗದರ್ಶಕರ ಪಾತ್ರವನ್ನು ನಿರ್ವಹಿಸುವಂತೆಯೇ ನಮ್ಮ ಪರಲೋಕದ ತಾಯಿ ನಮ್ಮ ಮಾರ್ಗದರ್ಶಕರಾಗಿದ್ದಾರೆ. ನಮ್ಮ ಪರಲೋಕದ ತಾಯಿ ಚಿಕ್ಕದಾಗಿ ಮತ್ತು ವಿನಮ್ರವಾಗಿ ಪ್ರಾರಂಭವಾದ ಚರ್ಚ್ ಆಫ್ ಗಾಡ್ ಅನ್ನು ಯಶಸ್ಸಿಗೆ ಮುನ್ನಡೆಸಿದ್ದಾರೆ.
Our Heavenly Mother has led the Church of God, which began small and humble, to success. The members of the Church of God serve their neighbors with a variety of volunteer services, but their biggest wish for them is to have the ultimate success.
ಚರ್ಚ್ ಆಫ್ ಗಾಡ್ನ ಸದಸ್ಯರು ತಮ್ಮ ನೆರೆಹೊರೆಯವರಿಗೆ ವಿವಿಧ ಸ್ವಯಂಸೇವಕ ಸೇವೆಗಳೊಂದಿಗೆ ಸೇವೆ ಸಲ್ಲಿಸುತ್ತಾರೆ, ಆದರೆ ಅವರಿಗೆ ಅಂತಿಮ ಯಶಸ್ಸನ್ನು ಹೊಂದುವುದು ಅವರ ದೊಡ್ಡ ಆಸೆಯಾಗಿದೆ.
For this reason, the Church of God strives to preach to 7 billion people, to shine the love of our Heavenly Mother, whose only wish is that everyone will enter the kingdom of heaven.
ಈ ಕಾರಣಕ್ಕಾಗಿ ಪ್ರತಿಯೊಬ್ಬರೂ ಪರಲೋಕವನ್ನು ಪ್ರವೇಶಿಸಬೇಕೆಂದು ಬಯಸುವ ಪರಲೋಕದ ತಾಯಿಯ ಪ್ರೀತಿಯನ್ನು ಪ್ರಕಾಶಿಸಲು 700 ಕೋಟಿ ಜನರಿಗೆ ಬೋಧಿಸಲು ಚರ್ಚ್ ಆಫ್ ಗಾಡ್ ಶ್ರಮಿಸುತ್ತಿದೆ. ಈ ಪ್ರಸ್ತುತಿಯ ಮೂಲಕ ನಿಮ್ಮ ಮಾರ್ಗದರ್ಶಿ ಯಾರೆಂಬುದಕ್ಕೆ ನೀವು ಎಲ್ಲರೂ ಸ್ಪಷ್ಟ ಉತ್ತರವನ್ನು ಪಡೆದಿದ್ದೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
Through this presentation, I hope you all were able to find a concrete answer to who your mentor is.
ಇದರೊಂದಿಗೆ ನಾನು ನನ್ನ ಪ್ರಸ್ತುತಿಯನ್ನು ಮುಕ್ತಾಯ ಮಾಡಲು ಬಯಸುತ್ತೇನೆ.
With this, I would like to end my presentation. I give all honor, glory, and everlasting thanks to our Heavenly Father and our Heavenly Mother, who are my mentors.
ನನ್ನ ಮಾರ್ಗದರ್ಶಕರಾದ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಗೆ ನಾನು ಎಲ್ಲಾ ಗೌರವ, ಮಹಿಮೆ ಮತ್ತು ನಿತ್ಯ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
Thank you very much.